ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪ ಇದು, ಆರಾಧನಾ ದುಡ್ಡು ತಗೋತಾಳ ಅಥವಾ ತಗೊಳ್ಳೋದಿಲ್ವ? ಈ ಕಡೆ ಅವ್ರನ್ನೇ ಲಾಕ್ ಮಾಡ್ತಾಳ ಟ್ಯಾಲೆಂಟ್ ಆರಾಧನಾ ಹಳ್ಳಕ್ಕೆ ಬೀಳೋದಿಲ್ವ? ಏನಾಗ್ತದೆ ಇಲ್ಲಿ? ಅಮ್ಮು ಸುಶಾಂತ್ ಇಬ್ಬರು ಭೇಟಿಯಾಗೇ ಬಡತ್ತಾ? ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಶಾಂತ್ಗೆ ಇರೋಕ್ಕಾಗಲ್ಲ, ಹಾಗಾಗಿ ಕಳಿಸಿರೋ ಲೊಕೇಶನ್ನ ಹಿಡ್ಕೊಂಡು ಫೈನಲಿ ಆರಾಧನಾ ಇರೋ ಜಾಗಕ್ಕೆ ಬರ್ತಾನೆ. ಹುಡುಕ್ತಿದ್ದಾನೆ, ಎಲ್ಲೂ ಕಾಣಿಸ್ತಿಲ್ಲ. ಇದೇ ಲೊಕೇಶನ್ ಅಲ್ವಾ ಶೇರ್ ಮಾಡ್ದು, ಇವ್ರು ಬೇರೆ ಆ ರಾಹುಲ್ ಜೊತೆ ಬಂದಿದ್ದಾರೆ ಅಂತ ಅಂದ್ಕೊಂಡು ಅಲ್ಲೇ ನಿಂತಿದ್ದಾನೆ ಮನೆ ಮುಂದೆ. ಈ ಕಡೆ ಆರಾಧನಾ ರಾಹುಲ್ ಇಬ್ಬರು ಕೂಡ ಅಂಜನಾ ದೇವಿ ಅವ್ರ ಜೊತೆ ಮಾತಾಡ್ತಿದ್ದಾರೆ. ಇಲ್ಲಿ ಅಂಜನಾ ದೇವಿ ಅವರು ಅವಳ ಟ್ಯಾಲೆಂಟ್ ಬಗ್ಗೆ ಹೊಗಳುತ್ತಿದ್ದಾರೆ. ನೀನು ತುಂಬಾ ಟ್ಯಾಲೆಂಟೆಡ್ ಅಮ್ಮ, ನಿನ್ನಂಥ ವುಮೆನ್ಸ್ಗೆ ಹೆಲ್ಪ್ ಮಾಡೋದು ಅಂದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ರಾಹುಲಿಂದ ಹೆಣ್ಮಕ್ಳನ್ನ ತುಂಬ ಕರ್ಕೊಂಡು ಬಂದು ನನ್ನ ಹತ್ರ ಫೈನಾನ್ಸ್ ಮಾಡಿಸ್ಕೊಂಡಿದ್ದಾನೆ ಅಂದಾಗ, ಮೊದಲು ಯಾವ ಕಂಪ್ನೀಲಿ ಕೆಲಸ ಮಾಡ್ತಿದ್ರಿ ರಾಹುಲ್ ಅಂತ ಕೇಳಿದ ತಕ್ಷಣ ಏನು ಮಾಡಬೇಕು ಅಂತ ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ ರಾಹುಲ್ಗೆ. ಎಂಥದ್ದೇ ಒಂದು ಸ್ಮಾಲ್ ಕಂಪ್ನೀಲಿ ಕೆಲಸ ಮಾಡ್ತಿದ್ದ ಅಂತ ಹೇಳಿ ಜಾರ್ಕೊಂಡ್ಬಿಡ್ತಾನೆ. ನಂತರ ಸರಿ ರಾಹುಲ್ ಹೇಳ್ದ, ನಿಮಗೆ ತುಂಬಾ ಅರ್ಜೆಂಟಾಗಿ ದುಡ್ಡಿನ ಅವಶ್ಯಕತೆ ಇದೆ ಅಂತ, ನಿಮಗೆ ಎಷ್ಟು ಬೇಕು ಅಂತ ಕೇಳ್ತಾರೆ ಅಂಜನಾ. ಅದಕ್ಕೆ ಈ ಕೂಡ ಹೇಗೆ ಹೇಳೋದು ಹೇಗೆ ಹೇಳೋದು, ಅಷ್ಟು ದೊಡ್ಡ ಅಮೌಂಟ್ ಏನು ಅನ್ಕೊಳ್ಳಲ್ಲ ಅಂತ ಆರಾಧನ ಹಿಂದೆ ಮುಂದೆ ನೋಡಿದಾಗ ಕೇಳಿ ಏನಾಗಲ್ಲ ಅಂತ ರಾಹುಲ್ ಬೂಸ್ಟ್ ಮಾಡ್ತಾನೆ. 50 ಲಕ್ಷ ಬೇಕಾಗಿತ್ತು ಅಂದಾಗ, ಇದು ತುಂಬಾ ದೊಡ್ಡ ಅಮೌಂಟ್ ಆಯ್ತಲ್ವಾ ಅಂತ ಕೇಳ್ತಿದ್ದಾರೆ ಅಂಜು. ಅದಕ್ಕೆ ಹೌದು, ಇದು ಸ್ವಲ್ಪ ಬಿಗ್ ಅಮೌಂಟ್ ಆಯಿತು, ಆದರೆ ಇನಿಷಿಯಲ್ ಆಗಿ ಇಷ್ಟು ಬೇಕಾಗತ್ತಾ, ಉಳಿದಿರೋದನ್ನು ಕ್ರೆಡಿಟ್ ಮಾಡ್ಕೋತೀವಿ ಅಂತ ರಾಹುಲ್ ಹೇಳ್ತಾನೆ. ನಂತರ ಯೋಚನೆ ಮಾಡ್ದೇನೆ ಈ ಕಡೆ ಅಂಜು, ಸರಿ ಆಯಿತು, ನಿನಗೆ ಎಷ್ಟು 50 ಲಕ್ಷ ಬೇಕೋ ಅದನ್ನು ನಾನು ನಿನ್ಗೆ ಕೊಡ್ತೀನಿ ಅಂತಾರೆ. ಏನದು ಸೀದಾ ಸಾದಾ ಯಾವುದೇ 2 ನಿಮಿಷದ ಯೋಚನೆ ಕೂಡ ಇಲ್ಲದೆ, ಜಸ್ಟ್ 2 ಮಿನಿಟ್ಸ್ ಕೂಡ ಆಲೋಚನೆ ಮಾಡಿದೆ ದುಡ್ಡನ್ನು ಕೊಡ್ತೀನಿ ಅಂದ್ಬಿಟ್ರಲ್ಲ, ಏನಪ್ಪ ಇದು, ಏನಾದರೂ ಇಲ್ಲಿ ನಾನು ಟ್ರ್ಯಾಪ್ ಆಗ್ತದ, ಏನಾದರೂ ಇಲ್ಲಿ ಸರಿ ಇದೆಯೋ ಇಲ್ವೋ ಅನ್ನೋ ಕನ್ಫ್ಯೂಷನ್ಗೆ ಸಿಕ್ಕಾಕೋತಾಳೆ ಆರಾಧನಾ. ಆದರೆ ಇಲ್ಲಿ ಏನಾಗ್ತದೆ ಇಲ್ಲಿ ಅಂತ ಸನ್ನೆ ಮಾಡ್ತಾರೆ ಅಂಜು. ಈ ಕಡೆ ರಾಹುಲ್, ಏನಾಯಿತು ಆರಾಧನಾ ಅಂದಾಗ, ಅದು ಇಷ್ಟು ದೊಡ್ಡ ಅಮೌಂಟ್ನ ಇಷ್ಟು ಈಸಿಯಾಗಿ ಕೊಡ್ತೀನಿ ಅಂತಿದ್ದಾರೆ, ನನಗೆ ಯಾಕೋ ಡೌಟ್ ಬರ್ತದೆ, ಇಷ್ಟು ಈಸಿಲಿ ಇಷ್ಟು ಕಷ್ಟಪಟ್ಟಿದ್ದ ದುಡ್ಡು ಇಷ್ಟು ಈಸಿಯಾಗಿ ಸಿಕ್ಬಿಡ್ತಿದ್ಯಾ ಅಂದಾಗ, ಅಯ್ಯೋ ಅದಕ್ಕೆ ಯಾಕೆ ಅನ್ಕೋತೀರಾ, ಅವ್ರು ನಿಮ್ಮ ಟ್ಯಾಲೆಂಟ್ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅದು ಕೊಡ್ತಿದ್ದಾರೆ, ಅದಕ್ಕೆ ಯಾಕೆ ಪ್ಯಾನಿಕ್ ಆಗ್ತೀರಾ ಅಂತ ಅಂತ ಹೇಳ್ತಾರೆ. ಈ ಕಡೆ ಇಷ್ಟು ದೊಡ್ಡ ಅಮೌಂಟ್ ಇಷ್ಟು ಈಸಿಯಾಗಿ ಓಕೆ ಹೇಳಿಬಿಟ್ರಲ್ಲ ಅಂತ ಆರಾಧನಾ ಕೇಳ್ತಿದ್ರೆ, ಅಯ್ಯೋ ಇದನ್ನೇ ನಿನ್ನ ಟ್ಯಾಲೆಂಟ್ ಅಂತ ಹೇಳೋದು. ನೀನು ಆ ಶುಭಮಸ್ತು ವಿರುದ್ಧ ಈ ಒಂದು ಪ್ರಾಜೆಕ್ಟ್ನ ಗೆದ್ದಿದ್ಯಾ ಅಂದಮೇಲೆ ಅದಕ್ಕಿಂತ ನನಗಿನ್ನೇನು ಬೇಕಾಗಲ್ಲ ಅಂದಾಗ, ನನಗೆ ಈ ಒಂದು ದುಡ್ಡುಗೋಸ್ಕರ ಶ್ಯೂರಿಟಿ ಕೊಡುವುದಕ್ಕೆ ಏನೂ ಇಲ್ಲ ಅಂದಾಗ, ನಿನ್ನ ಟ್ಯಾಲೆಂಟೇ ಇದೆ ಅಲ್ವಾ, ಆ ಟ್ಯಾಲೆಂಟ್ ಮುಂದೆ ನಿನ್ನ ಆ ನಂಬಿಕೆ ಮುಂದೆ ನನಗೆ ಬೇರೆ ಯಾವುದೇ ಶ್ಯೂರಿಟಿ ಬೇಕಾಗಿಲ್ಲ. ಆ ಶ್ಯೂರಿಟಿ ಇಟ್ಕೊಂಡೆ ನಾನು ನಿನಗೆ 50 ಲಕ್ಷ ದುಡ್ಡು ಕೊಡ್ತೀನಿ. ನಿಜ ಹೇಳಬೇಕು ಅಂದ್ರೆ ಚಾಂದಿನಿ ಬಂದಿದ್ರೆ ಖಂಡಿತ ನಾನು ದುಡ್ಡನ್ನು ಕೊಡ್ತಾ ಇರಲಿಲ್ಲ. ಯಾಕಂದರೆ ಅವಳು ಮುಳುಗೋಗ್ತಿರೋ ಅಡುಗು ಹೇಗೆ ನಂಬಿ ಅವಳನ್ನ ದುಡ್ಡು ಕೊಡೋಕ್ಕಾಗತ್ತಾ? ಆದರೆ ನಿನ್ನನ್ನು ನಾನು ನಂಬ್ತೀನಿ, ಅದಕ್ಕೋಸ್ಕರ ಇಷ್ಟು ದುಡ್ಡನ್ನು ಈಸಿಯಾಗಿ ಕೊಡ್ತಿದ್ದೀನಿ ಅಂತ ಹೇಳ್ತಾರೆ ಅಂಜುನ. ಆದರೆ ನನಗೊಂದು 2 ದಿನ ಟೈಮ್ ಬೇಕು ಅಂತ ಹೇಳಿದ ತಕ್ಷಣ ರಾಹುಲ್ ಮತ್ತು ಈ ಕಡೆ ಅಂಜು ಏನಪ್ಪ ಮಾಡೋದು, 2 ದಿನ ಟೈಮ್ ಕೇಳ್ತಿದ್ದಾಳಲ್ಲ ಅನ್ಕೋತಾರೆ. ಯಾಕೆ ಏನೋ ಅಂದದಕ್ಕೆ ಇಲ್ಲ, 2 ದಿನ ಟೈಮ್ ಬೇಕು, ನಾನು ಯೋಚನೆ ಮಾಡಬೇಕು ಅಂದಾಗ ಎಲ್ಲಿ ಇವಳು ಕೈ ತಪ್ಪು ಹೋಗ್ಬಿಟ್ರೆ ತಮ್ಮ ಪ್ಲ್ಯಾನ್ ಫ್ಲಾಪ್ ಆಗುತ್ತೆ ಅಂತ ಅನ್ಕೊಂಡಂತ ಅಂಜು ಈ ಕಡೆ ಏನು 2 ದಿನ ಟೈಮಾ? ರಾಹುಲ್ ನಿನಗೆ ತುಂಬಾ ಅರ್ಜೆಂಟ್ ಅಂತ ಹೇಳ್ದ, ನೀನು ನೋಡಿದ್ರೆ 2 ದಿನ ಟೈಮ್ ಕೇಳ್ತಿದ್ಯಾ, ಅದೆಲ್ಲ ಆಗೋದಿಲ್ಲ, ದುಡ್ಡು ಬೇಕು ಅಂದರೆ ಈಗಲೇ ತಗೋಬೇಕು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ದುಡ್ಡಂತೂ ಸಿಗೋದಿಲ್ಲ ಅಂತ ಹೇಳ್ತಾರೆ. ಏನು ಮಾಡೋದು ಅಂದ್ಕೊಂಡಂತಹ ಆರಾಧನಾ 10 ನಿಮಿಷ ಟೈಮನ್ನು ಕೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಅಮಲ ಬರ್ತಾಳೆ. ಈ ಕಡೆ ಅಮಲ ನೋಡ ಇಲ್ಲ ತಮ್ಮ ಅಲ್ಲಿದ್ದಾನೆ ಅಂತ. ಈ ಕಡೆ ಸಾರಾ ಕೂಡ ಆಲ್ರೆಡಿ ಬಂದಿದ್ದಾಳೆ. ಬ್ಯಾಕ್ ಡೋರಲ್ಲಿ ಅಂಜುನ ಮನೇಲಿದ್ದಾಳೆ. ಬ್ಯಾಕ್ ಡೋರಿಂದ ಹೋಗಿ ಈ ಕಡೆ ಬಂದಂಥ ಅಮಲನ್ನ ಫೋನ್ ಮಾಡಿ ನೀನು ಎಲ್ಲಿದ್ಯಾ ಅಂದಾಗ ಅತ್ತೆ ಮನೆಗೆ ಬರ್ತಾ ಇದ್ದೀನಿ ಅಂದಾಗ ನೀನು ಫ್ರೆಂಡ್ ಅವರಿಂದ ಬರಬೇಡ, ಆರಾಧನಾ ಇದ್ದಾರೆ, ಬ್ಯಾಕ್ ಡೋರಿಂದ ಬಾ, ನಾನು ಕೂಡ ಬ್ಯಾಕ್ ಡೋರಲ್ಲಿ ರೂಮಲ್ಲಿದ್ದೀನಿ ಅಂದಾಗ ಅಮಲಾ ಕೂಡ ಈ ಕಡೆ ಬ್ಯಾಕ್ ಡೋರಿಂದ ಮನೆ ಪ್ರವೇಶ ಕೊಡ್ತಾಳೆ. ಈ ಕಡೆ 10 ನಿಮಿಷ ಟೈಮ್ ಬೇಕು ಅಂತ ಹೇಳಿದ ಆರಾಧನಾ ಹೊರಗಡೆ ಬಂದು ಸುಶಾಂತ್ಗೆ ಕಾಲ್ ಮಾಡ್ತಿದ್ರೆ ಈ ಕಡೆ ಆರಾಧನಾ ನೋಡೇ ಖುಷಿ ಆಗ್ಬಿಡುತ್ತೆ ಸುಶಾಂತ್ಗೆ. ಆದರೆ ಆರಾಧನಾ ಸುಶಾಂತ್ನ ನೋಡೇ ಇಲ್ಲ. ಕಾಲ್ ಮಾಡ್ತಾರೆ, ಕಾಲ್ ಮಾಡ್ತಿದ್ದಾಗೆ ಪಿಕ್ ಮಾಡ್ತಾರೆ, ತುಂಬ ಆಟಿಟ್ಯೂಡ್ ತೋರಿಸ್ತಾರೆ ಈ ಕಡೆ ಸುಶಾಂತ್. ಈ ಕಡೆ ರಾಜ ನಿಮ್ಮಿಂದ ಒಂದು ಹೆಲ್ಪ್ ಆಗಬೇಕಿತ್ತು ಅಂದಾಗ ಏನು ಈಗ ನೆನಪಾದ್ನ ಫ್ರೆಂಡು ಅಂತ ಕೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ, ಈಗಿದ್ರ ಅವಶ್ಯಕತೆ ಇದೆಯಾ, ನನಗೆ ಇಲ್ಲಿ 50 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, ಆದರೆ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ಅಂದಾಗ ಇದಕ್ಕೆ ಯಾಕೆ ನನ್ನನ್ನು ಕೇಳ್ತಿದ್ರ, ಫ್ರೆಂಡೇ ಅಲ್ವಲ್ಲ ನಾನು ನಿಮಗೆ, ಎಲ್ಲ ಮುಚ್ಚಿಟ್ಕೊಂಡಿರೋ ನಿಮಗೆ ನನ್ನ ಹತ್ರ ಸಜೆಷನ್ ಆಗಬೇಕು ಅಂತಂದರೆ ಪ್ಲೀಸ್ ಸುಶಾಂತ್ ಅವರೇ, ಈಗ ಆ ಟೈಮ್ ಅಲ್ಲ, ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನ್ನ ಹತ್ರ ತುಂಬ ಟೈಮ್ ಇಲ್ಲ, ದಯವಿಟ್ಟು ಹೇಳಿ, ನನಗೆ ಇಲ್ಲಿ ಈಸಿಯಾಗಿ ದುಡ್ಡು ಸಿಗ್ತದೆ, ಆದರೆ ನಂಗೆ ಯಾಕೋ ಗೊಂದಲ ಆಗ್ತದೆ, ಪ್ಲೀಸ್ ಅಂತ ಹೇಳ್ತಿದ್ದಾಗೆ ಈ ಕಡೆ ಆರಾಧನಾ ಸುಶಾಂತ್ನ ನೋಡೇ ಬಿಡ್ತಾಳೆ. ಎಲ್ಲಿದ್ದೀರಾ ನೀವು ಅಂದಾಗ ಮನೇಲಿ ಬಿತ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಹೌದಾ ಬಿತ್ಕೊಂಡಿದ್ರ ಅಂತ ಹೇಳಿ ಮುಂದೆ ಬಂದ ತಕ್ಷಣ ಈ ಕಡೆ ಶಾಕ್ ಆಗ್ಬಿಡ್ತಾನೆ ಸುಶಾಂತ್. ನಂತರ ಏನಿಲ್ಲ ಹಾಗೆ ಹೇಗಂತ ತುಂಬ ಆಟಿಟ್ಯೂಡ್ ತೋರಿಸಿದ್ರೆ ತುಂಬ ಸುಳ್ಳು ಹೇಳಿ ನಾಟಕ ಮಾಡಬೇಡಿ ಸುಶಾಂತ್, ನೀವು ಇಲ್ಲಿಗೆ ಬಂದಿದ್ರ ಅಂದರೆ ನಾನೇ ನಿಮ್ಮನ್ನ ಟೀಸ್ ಮಾಡೋದಿಲ್ಲ, ತುಂಬ ಖುಷಿ ಆಯಿತು ನೀವು ಇಲ್ಲಿಗೆ ಬಂದಿದ್ದು, ನಾನು ನಿಮಗೆ ತುಂಬ ಅಂದರೆ ತುಂಬ thanks ಹೇಳ್ತಿದ್ದೀನಿ ಅಂತ ಹೇಳಿದ ತಕ್ಷಣ ಸುಶಾಂತ್ಗೂ ಕೂಡ ತುಂಬ ಖುಷಿ ಆಗುತ್ತೆ. ನೀವಿಲ್ದೆ ನನ್ನ ಕೈಕಾಲೇ ಆಡ್ತಿರ್ಲಿಲ್ಲ ಗೊತ್ತಾ ಅಂತ ಎಲ್ಲ ಹೇಳಿದ ತಕ್ಷಣ ಆಕಾಶದಲ್ಲಿ ಆಡ್ತಿದ್ದಾನೆ.
ಸುಶಾಂತ್ ನೆಕ್ಸ್ಟ್ ನನಗೆ ಸಹಾಯ ಬೇಕಿತ್ತು. ಈಗ ಏನಾಯಿತು ಅಂದರೆ ನಾನು ಹೋಗಿ ದುಡ್ಡು ಕೇಳಿದೆ. ಅವ್ರು ಕೂಡ ಸರಿ ಆಯಿತು, ಎಷ್ಟು ಬೇಕು ಅಂತ ಹೇಳಿದರು. ನನ್ನ ಟ್ಯಾಲೆಂಟ್ ಬಗ್ಗೆ ಮಾತಾಡಿದ್ರು. ವಿಮನ್ ಎಂಪವರ್ಮೆಂಟ್ ಆಗಬೇಕು, ವಿಮೆನ್ಸ್ ಮೇಲ್ ಬರಬೇಕು ಅಂತೆಲ್ಲ ಹೇಳಿದರು. ನಾನು 50 ಲಕ್ಷ ಬೇಕಾ ಅಮೌಂಟ್ ಕೇಳಿದ್ರು ಕೂಡ ಅವ್ರಿಗೆ ಏನೇ ಶ್ಯೂರಿಟಿ ಇಲ್ಲದೆ ಕೂಡ 50 ಲಕ್ಷ ದುಡ್ಡು ಕೊಡೋದಕ್ಕೆ ಅವರು ಒಪ್ಕೊಂಬಿಟ್ರು ಗೊತ್ತಾ? ಇದೇ ನನಗೆ ಗೊಂದಲ ಆಗ್ತಿರೋದು. ಇಷ್ಟು ಈಸಿಯಾಗಿ ದುಡ್ಡು ಕೊಡ್ತಿದ್ದಾರೆ ವಿತೌಟ್ ಶ್ಯೂರಿಟಿ ಅಂದರೆ ಅಲ್ಲಿ ಏನಾದರೂ ಪ್ಲ್ಯಾನ್ ಇರ್ಬೋದಾ, ನಾವು ಟ್ರ್ಯಾಪ್ ಆಗ್ತಿರ್ಬೋದಾ ಅಂತ ಕೇಳ್ತಿದ್ದಾಳೆ. ಈ ಕಡೆ ಸುಶಾಂತ್ ಕೂಡ ಒಂದು ಐಡಿಯಾನ ಕೊಡ್ತಿದ್ದಾನೆ. ಅಷ್ಟರಲ್ಲಿ ಈ ಕಡೆ ರಾಹುಲ್ ಸುಶಾಂತ್ ಬಂದಿರೋದನ್ನ ನೋಡೇ ಬಿಟ್ಟ. ಏನಪ್ಪ ಇವನು ಯಾಕಪ್ಪ ಬಂದ ಅನ್ಕೋತಿದ್ರೆ, ಈ ಕಡೆ ಒಳಗಡೆ ಅಮ್ಮು, ಸಾರಾ ಹಾಗೆ ಅಂಜುನಾ ಮೂವರು ಕೂಡ ಮಾತಾಡ್ತಿದ್ದಾರೆ. ನಾವೇನೋ ದುಡ್ಡು ಕೊಡೋಣ ಅಂತ ಅನ್ಕೊಂಡ್ರೆ ಅವ್ರಿಗೇನು ದುಡ್ಡನ್ನೇ ಬೇಡ ಅಂತ ರಿಜೆಕ್ಟ್ ಮಾಡೋ ಮಟ್ಟಕ್ಕೆ ಹೋಗ್ತಿದ್ದಾಳೆ. ಯಾರೇ ದುಡ್ಡನ್ನ ಅವಶ್ಯಕತೆ ಇದ್ದಾಗ ಕೂಡ ಕೇಳಿದ ತಕ್ಷಣ ಹಿಂದೆ ಮುಂದೆ ನೋಡಿದೆ ಒಪ್ಕೊಂಬಿಡ್ತಾರೆ, ಏನೇ ಬಂದರೂ ಮುಂದೆ ಫೇಸ್ ಮಾಡಿದ್ರಾಯ್ತು ಅಂತ. ಆದರೆ ಇವಳು ನಾನೇ ಕೊಡ್ತೀನಿ ಅಂದರೂ ಕೂಡ ನಂಗೆ ಟೈಮ್ ಬೇಕು 2 ದಿನ ಅಂತ ಹೇಳಿದ್ಲು. ಆದರೆ ನಾನು ಬಿಟ್ನಾ? 10 ನಿಮಿಷ ಅಷ್ಟೇ ಟೈಮ್ ಕೊಡೋದು, ಇದೇ ಗಳಿಗೆಯಲ್ಲಿ ಒಪ್ಕೋಬೇಕು, ಇಲ್ಲಾಂದರೆ ದುಡ್ಡು ಸಿಗಲ್ಲ ಅಂತ ಹೇಳಿದೆ. ಅದಕ್ಕೋಸ್ಕರ ಸರಿ ಆಯಿತು ಅಂತ 10 ನಿಮಿಷ ಟೈಮ್ ತೊಗೊಂಡು ಹೊರಗಡೆ ಹೋಗಿದ್ದಾಳೆ ಅಂತಿದ್ದಾಗ ಈ ಕಡೆ ರಾಹುಲ್ ಬಂದು ಸುಶಾಂತ್ ಬಂದಿದ್ದಾನೆ ಅಂದ ತಕ್ಷಣ ಶಾಕ್ ಆಗ್ತಾರೆ ಎಲ್ಲರೂ. ನೋಡ್ಬಿಟ್ರೆ ಏನು ಮಾಡೋದು, ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗ್ಬಿಡುತ್ತೆ, ನಾವು ಸಿಕ್ಕಾಕೊಂಡ್ಬಿಡ್ತೀವಿ ಅಂತ. ಆದರೆ ಈ ಕಡೆ ರಾಹುಲ್ ಒಳಗಡೆ ಬಂದಿಲ್ಲ, ಅವನು ಹೊರಗಡೆನೇ ಇದ್ದಾನೆ ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ರೂಮ್ಗೆ ಎಂಟ್ರಿ ಕೊಡ್ತಾರೆ. ರೂಮ್ಗೆ ಎಂಟ್ರಿ ಕೊಟ್ಟಿದ್ದು ಆರಾಧನಾ ಅಂತ ಮೂವರು ಬೆಚ್ಚ ಬೀಳ್ತಾರೆ. ಬಟ್ ಇಲ್ಲಿ ಆರಾಧನಾ ಒಳಗಡೆ ಬಂದಿದ್ದಾಳೆ, ಇಲ್ಲದೇ ಇರೋದನ್ನ ನೋಡಿ ರೂಮ್ ಹತ್ರ ಬರೋಕ್ಕೆ ಟ್ರೈ ಮಾಡ್ತಾಳೆ. ಅಷ್ಟರಲ್ಲಿ ಆ ಮನೆ ಸರ್ವೆಂಟ್ ತಡೆದು ಅವರನ್ನು ಈ ಕಡೆ ಒಳಗಡೆ ಬಂದು ಆ ಹುಡುಗಿ ಬಂದಿದ್ರಲ್ಲ ಅವ್ರು ಮತ್ತೆ ವಾಪಸ್ ಬಂದಿದ್ದಾರೆ ಅಂತ ಹೇಳ್ತಾನೆ. ಹೋ ಜೀವ ವಾಪಸ್ ಬಂದಾಗುತ್ತೆ. ಫೈನಲಿ ಇಲ್ಲಿ ಅಂಜುನಾ ನಾನು ಬರ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾರೆ. ಈ ಕಡೆ ಆರಾಧನಾ ಸರಿ ಆಯಿತು ಮೇಡಮ್, ತುಂಬಾ thanks ನೀವು ದುಡ್ಡು ಕೊಡೋದಕ್ಕೆ ಅಂತ ಹೇಳಿ ದುಡ್ಡನ್ನು ಪಡ್ಕೊಳ್ಳೋಕ್ಕೆ ಬಬ್ಕೋತಾಳೆ. ಫೈನಲಿ ಹಳ್ಳಕ್ಕೆ ಕೆಡವೆ ಬಿಟ್ರು ಆರಾಧನನ. ಹಾಗಿದ್ರೆ ಅದರಿಂದ ಪುಟ್ಟಿದ್ದು ಬರ್ತಾಳೆ ಆರಾಧನಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಕಡೆ thanks ಹೇಳ್ತಾಳೆ. 50 ಲಕ್ಷ ತಗೊಂಡು ರಾಹುಲ್ ಜೊತೆ ಹೊರಗಡೆ ಬರ್ತಾಳೆ. ಈ ಕಡೆ ಅಂಜು, ಅಮ್ಮು, ಸಾರ ಎಲ್ಲ ಕೂಡ ಪ್ಲ್ಯಾನ್ ವರ್ಕ್ ಆಯಿತು ಅಂತ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅವ್ರು ಅನ್ಕೊಂಡಾಗೆ ಆರಾಧನನ ಕೆಡ್ಡಾಗೆ ಬೀಳ್ಸೇ ಬಿಟ್ರು. ಈ ಕಡೆ ಸುಶಾಂತ್ ಹಾಗೆ ಆರಾಧನಾ, ರಾಹುಲ್ ಮೂವರು ಕೂಡ ಆಫೀಸ್ಗೆ ಹೋಗ್ತಾರೆ. ಚಾಂದಿನಿ ಅವ್ರ ಹತ್ರ ಈ ವಿಷಯ ಯಾವುದೇ ಕಾರಣಕ್ಕೂ ಅಂಜನಾ ದೇವಿ ಅವರು ದುಡ್ಡು ಕೊಟ್ಟಿದ್ದು ಅನ್ನೋ ವಿಷಯವನ್ನ ಹೇಳಬಾರ್ದು ಅನ್ನೋ ಕಂಡೀಷನ್ ಇರುತ್ತೆ. ಹಾಗಾಗಿ ಇಲ್ಲಿ ಚಾಂದಿನಿ ಯಾರ ಹತ್ರ ಏನು ಅಂತ ಕೇಳಿದ್ರು ಕೂಡ ಹೇಗೋ ಹೊಂದಿಕೆ ಆಯಿತು ಮೇಡಮ್ ಅಂತ ಹೇಳಿದಾಗ ಫೈನಲಿ ಕೆಲಸ ಸ್ಟಾರ್ಟ್ ಆಗಬೇಕು ಅಂತ ಹೇಳ್ತಾರೆ. ಫೈನಲಿ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ಒಂದು ಪ್ರಾಜೆಕ್ಟಲ್ಲಿ ಹೇಗೋ ಇನಿಷಿಯೇಟಿವ್ ಅಮೌಂಟ್ ತೊಗೊಂಡಿದ್ದ ಆ ಒಂದು ಪ್ರಾಜೆಕ್ಟ್ನ ಮುಗಿಸೋ ಕಡೆ ಹೋಗ್ತಿದ್ದಾರೆ. ಆದರೆ ಮಧ್ಯದಲ್ಲಿ ಕೈ ಕೊಡೋ ಅಂಜುನ, ದುಡ್ಡು ಬೇಕು ಅಂತ ಕೇಳುವ ಅಂಜುನಾನ ಹೇಗೆಲ್ಲ ಆರಾಧನಾ ಎದುರಿಸಿ ಆ ಒಂದು ಪ್ರಾಜೆಕ್ಟ್ನ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡ್ತಾಳೆ ಆರಾಧನಾ. ಜೊತೆಗೆ ಈ ಕಡೆ ಅಮ್ಮ ರೇವತಿಗೂ ಕೂಡ ಕ್ಯಾನ್ಸರ್ ಇದೆ.
ಸಾರಿ, ಹಾರ್ಟ್ ಹೋಲ್ ಆಗಿದೆ, ಹಾರ್ಟ್ ಆಪರೇಷನ್ ಮಾಡಬೇಕಾಗಿದೆ. ಮನೆಗೂ ಕೂಡ ಹೋಗಿದ್ದಾಳೆ. ಅಲ್ಲಿ ಮಹೇಶ್ ಸಿರಿ ಕಾಟನ ಸಹಿಸ್ಕೋಬೇಕಾಗಿದೆ. ಈ ಕಡೆ ಎಲ್ಲ ಒಂದು ಕೆಲಸದಲ್ಲೂ ಪ್ರತಿಯೊಂದು ಹೆಜ್ಜೆಯಲ್ಲೂ ಸುಶಾಂತ್ ಆರಾಧನಾ ಬೆಂಬಲಕ್ಕಿದ್ದಾನೆ. ಈ ಕಡೆ ಫೈನಲಿ ಕಾವ್ಯ ಹಾಗೆ ಬಹದ್ದೂರ್ ಫ್ಯಾಮಿಲಿಯ ಮದುವೆ ಶುರುವಾಗ್ತಾ ಇದೆ. ಆ ಮದುವೆ ದಿಬ್ಬಣದಲ್ಲಿ ಹೇಗೆ ಆರಾಧನಾ ಮತ್ತು ಸುಶಾಂತ್ ಒಂದಾಗ್ತಾರೆ, ಈ ಕಡೆ ಜೋಡಿಯಾಗಿ ನಿಂತು ಪ್ರತಿಯೊಂದನ್ನು ಕೂಡ ಹೇಗೆ ಎದುರಿಸ್ತಾರೆ, ಅಂಜು, ಅಮ್ಮು ಹಾಗೆ ಸಾರ ಕೊಡು ಟಾರ್ಚರನ್ನು ಸಹಿಸ್ಕೊಂಡು ಅವ್ರ ಮುಂದೆ ಬಂದಂತಹ ಹರ್ಡಲ್ಸ್ನ ಹೇಗೆ ಕ್ರಾಸ್ ಮಾಡಿ ಪಾಸ್ ಮಾಡಿ ಫೈನಲಿ ಅದರಲ್ಲಿ ಸಕ್ಸಸ್ ಆಗ್ತಾರ, ಜೊತೆಗೆ ಸಾರಾ, ಅಮ್ಮು ಹಾಗೆ ಅಂಜು ಪ್ಲ್ಯಾನ್ ಹೇಗೆ ಫ್ಲಾಪ್ ಆಗುತ್ತೆ, ಇದನ್ನ ಎಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.